ಪ್ರಭುದೇವರವರೇ, ನಮ್ಮ ಆಡಳಿತ ಮಂಡಳಿಯ ಸದಸ್ಯರಾದಂಥ ಶಂಕರಪ್ಪ ಗೌಡ್ರೆ, ಸೋಮಣ್ಣವರೇ, ಪ್ರದೀಪ್ ಅವರೇ, ಅರುಣ್ ಅವರೇ, ಗೌರಮ್ಮನವರೇ, ಸೋಮಣ್ಣವರೇ ಮತ್ತು ಪ್ರಾಂಶುಪಾಲರಾದ ಸುರೇಂದ್ರರವರೇ ಮತ್ತು ಮಾಧ್ಯಮ ಮೋಹನ್ ಕುಮಾರ್ ಅವರೇ, ಮತ್ತು ಎಲ್ಲ ಪೋಷಕ ಬಂಧು ಭಗಿನಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿ ಅಜ್ಜ ಅಜ್ಜಿಯಂದಿರೇ, ಸ್ನೇಹಿತರೇ, ಅಭಿಮಾನಿಗಳೇ, ಮಾಧ್ಯಮಿಕರೇ, ಗುರುಕುಲ ಸಂಸ್ಥೆಯ ಎಲ್ಲ ಉಪನ್ಯಾಸಕ ಉಪನ್ಯಾಸಕಿಯರೇ, ಆಡಳಿತ ಮಂಡಳಿಯ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ, ತಮ್ಮೆಲ್ಲರಿಗೂ ಇಲ್ಲಿರ್ತಕ್ಕಂಥ ಎಲ್ಲ ಬಂಧು ಬಾಂಧವರಿಗೆ ಹೊಸ ವರ್ಷದ ಹದಿನಾರರ ಶುಭಾಶಯ, ಹದಿನಾರರ ಸಂಭ್ರಮ ಹದಿನಾರರ ಶುಭಾಶಯ ಕೋರಲಿಕ್ಕೆ ಇಚ್ಛೆ ಪಡ್ತೇನೆ.
ಅಣ್ಣ ಬೇಗ ಬರ್ಬೇಕು. ರಾಜಣ್ಣ.
ನಮ್ಮ ಟ್ರೆಜರರ್ ಸೋಮಣ್ಣವರು ಹೇಳಿದರು, ನೀವು ಹೆಚ್ಚು ಮಾತಾಡಲಿಕ್ಕೆ ಹೋಗ್ಕೋಬೇಡಿ, ಆ ಸಮಯ ಆಗಿದೆ, ಪೋಷಕರೆಲ್ಲ ಅವರ ಮಕ್ಕಳ ಪ್ರತಿಭೆ ನೋಡಲಿಕ್ಕೆ ಅಜ್ಜ ಅಜ್ಜಿಯರು ಭಾಳ ಜನ ಬಂದಿದ್ದಾರೆ, ಚಳಿ ಬೇರೆ ಶುರುವಾಗೈತಿ ಅಂದರು. ಇಲ್ಲಪ್ಪ ನಾನು ಎರಡೇ ನಿಮಿಷದಲ್ಲಿ ಮುಗಿಸ್ತೇನೆ ಅಂತ ಹೇಳಿನಿ. ಹಾಗಾಗಿ ಎರಡೇ ನಿಮಿಷದಲ್ಲಿ ಮುಗಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಟ್ರೆಜರಾಗಿ ಅವನಿಗೆ ಹೇಳಿದ್ರಲ್ಲಪ್ಪ, ನೀವು ಖರ್ಚು ಕಮ್ಮಿ ಮಾಡೋದು ಮಾಡಿ ನೋಡಿ, ಟ್ರೆಜರಿ ಬೀಗ ಹಾಕೋ ಅನ್ನೋ ನಾನು ಬಾಯಿಗೆ ಬೀಗ ಹಾಕಿಲ್ಲಪ್ಪ ಬಾಯಿಗೆ ಹಾಕಿಲ್ಲಪ್ಪ ಅಂತಲೂ ಹೇಳಿದ್ದೀನಿ. ನಾನು ಹೆಚ್ಚು ಮಾತಾಡಲಿಕ್ಕೆ ಈ ಸಂದರ್ಭದಲ್ಲಿ ಹೋಗದೆ ಮಕ್ಕಳಿಗೆ ನಾನು ಒಂದೆರಡು ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇದು ಮಕ್ಕಳ ವಿದ್ಯಾಸಂಸ್ಥೆ ಆದ್ದರಿಂದ ದಯವಿಟ್ಟು ತಾವು ಪೋಷಕರು ಒತ್ತಾಯ ಮಾಡ್ತೀರಿ ಮಕ್ಕಳಿಗೆ, ಕಷ್ಟ ಓದು, ಕಷ್ಟಪಟ್ಟು ಓದು, ಕಷ್ಟಪಟ್ಟು ಅಂತ. ಮಕ್ಕಳು ಕಷ್ಟಪಟ್ಟು ಓದೋದಲ್ಲ, ಅವ್ರು ಇಷ್ಟಪಟ್ಟು ಓದುವ ರೀತಿಯಲ್ಲಿ ತಾವು ಅವರನ್ನು ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನೀವೇನು ಮಾಡ್ತೀರಿ ಮಕ್ಕಳಿಗೆ ಪೋಷಕರು? ಯಾರು ರ್ಯಾಂಕ್ ಸ್ವಾಭಾವಿಕ ರ್ಯಾಂಕ್ ಬರ್ತಕ್ಕಂಥದ್ದು ಪ್ರಸಿದ್ಧ rank, first class, second class ಅಂತಾರೆ, ಕೆಲವರು ಫೇಲು ಆಗ್ತಾರೆ. ನಾನು ಎಂಟನೇ ಕ್ಲಾಸ್ನೇ ಸಾವಿರದ ಒಂಬೈನೂರ ಅರವತ್ತ್ಮೂರು ಫೇಲ್ ಆಗಿದ್ದೆ. ಈಗ ಡಿಗ್ರಿ ಪಿ ಎಚ್ ಡಿ ಮಾಡಿದ್ದೀನಿ, ಶಾಸಕ ಆಗಿದ್ದೀನಿ, ನಿಮ್ಮ ಸೇವೆ ಮಾಡ್ತೇನೆ. ಅಂದರೆ ಯಾರು ಹೀಯಾಳ್ಸಕ್ಕೆ ಹೋಗಬೇಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದರೆ ಈಗ ಪಕ್ಕದ ಮನೆ ರ್ಯಾಂಕ್ ಬಂದಾನೆ ಅನ್ನೋದು ನೀವು ಪೇಪರ್ ಟಿ ವಿಯಲ್ಲಿ ನೋಡ್ಬಿಟ್ಟಿರಿ, ಮಕ್ಕಳ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ಯಾರೂ ಸಹ ಮಾಡಬೇಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರ್ಯಾಂಕ್ ಬಂದಾಗ ಏನಾಗುತ್ತೆ ಅಂದರೆ, ರ್ಯಾಂಕ್ ಬಂದಾಗ ಮಕ್ಕಳಿಗೆ ಹೇಳೋದು, ರ್ಯಾಂಕ್ ಬಂದಾಗ ನೀವ್ಯಾರು ಅಂತ ಸಂಸ್ಥೆಗೆ, ಸಂಸ್ಥೆ ರಾಜ್ಯಕ್ಕೆ ಗೊತ್ತಾಗುತ್ತೆ, ಊರಿಗೆ ಗೊತ್ತಾಗುತ್ತೆ, ಜಿಲ್ಲೆಗೆ ಗೊತ್ತಾಗುತ್ತೆ. ಆದರೆ ನೀನು ಫೇಲ್ ಆದಾಗ ನಿನ್ನವರು ಯಾರು ಅಂತ ಗೊತ್ತಾಗುತ್ತೆ ಅವಾಗ. ನಿನ್ನವರು ಯಾರು ಅಂದರೆ ನಿಮ್ಮ ತಂದೆ ತಾಯಿ ಅಜ್ಜ ಅಜ್ಜಿ ನಿಮ್ಮವರು ಅಂತಕ್ಕಂಥ ಮಾತನ್ನು ಹೇಳಿ ನೀವು ತಂದೆ ತಾಯಿಗಳು ಅಜ್ಜ ಅಜ್ಜಿಯರು ಅವ್ರಿಗೆ ಸಮಾಧಾನ ಹೇಳಬೇಕು. ಮುನ್ನೋರ್ಷ ಮುನ್ನೋರ್ಷ ರ್ಯಾಂಕ್ ತಗೊಂಡು ತಗೊಳ್ಳೋ ಮಗನೇ, ಓದೋ, ಏನು ತ ವಯಸ್ಸಾಗಿ ನಿನಗೆ ಆಸಕ್ತಿ ಐತೆ ಓದು ಅಂತಕ್ಕಂಥ ಪ್ರೋತ್ಸಾಹ ಕೊಟ್ಟು ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ವಿದ್ಯಾರ್ಥಿ ವಿದ್ಯಾರ್ಥಿಯಲ್ಲಿ ಒಂದು ಮಾತಾಡಿದ್ವಿ, ತಾವೆಲ್ಲ ಧೈರ್ಯ ಹೋದ್ರಿ, ಪಾಸ್ ಆದರೆ ಅಂತ ನಾವು ರ್ಯಾಂಕ್ ಬಂದರೆ ಸಹ ಇಲ್ಲ, ಫಸ್ಟ್ ಕ್ಲಾಸ್ ಬಂದರೆ ಸಹ ಇಲ್ಲ, ಬರಬೇಕು ನಿಜ. ಆದರೆ ನೀವು ಬುದ್ಧಿವಂತಿಕೆಯಿಂದ ಓದಿ ಬುದ್ಧಿ ವಿಚಾರ ಬುದ್ಧಿ ಶಕ್ತಿಯಿಂದ ನೀವು ನಿಮ್ಮ ಜೀವನವನ್ನು ನೀವು ರೂಪಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಕಳೆದ ಹದಿನೈದು ದಿವಸದಿಂದ ನಾವು ಬೆಳಗಾವಿ ಅಧಿವೇಶನದ ಹದಿನೈದು ದಿವಸ ಇದ್ವಿ. ಆ ಸಂದರ್ಭ ನಮ್ಮ ಸ್ನೇಹಿತರು ಭಾಳ ಜನ ಸಂಖ್ಯೆ ಸಾಯಂಕಾಲ ಎಲ್ಲ ಸೇರ್ಕೊಂಡಿದ್ವಿ. ಅವಾಗ ಒಬ್ಬ ನಮ್ಮ ಶಾಸಕ ಮಿತ್ರ ಹೇಳ್ದ, ನೋಡೋಣ ಹುಡುಗರು ಮನಸ್ಸು ಮಾಡ್ದಂಗೆ ಕಂಡ್ರಿ, ಬೇರೆ ನೌಕರೇ ಸಿಗ್ಬೇಕು ಅಂತಲ್ಲ, ಪಾಸೇ ಆಗ್ಬೇಕು ಅಂತಲ್ಲ, ಜಾಣ್ರೇ ಆಗ್ಬೇಕು ಅಂತಲ್ಲ, ಬುದ್ಧಿಶಕ್ತಿ ಇದ್ದಂಗೆ, ಆಸಕ್ತಿ ಇದ್ದಂಗೆ, ಏನೋ ಛಲ ಸಾಧ್ಯ ಆಸಕ್ತಿ ಇದ್ದಂಗೆ ಏನಾದರೂ ಮಾಡ್ಬೋದು ಅನ್ನೋದಕ್ಕೆ ಒಂದು ಎರಡು ಒಂದು ಉದಾಹರಣೆ ಹೇಳ್ತೀನಿ ಅಂತ. ಅದೇನಪ್ಪ ಅಂದ್ರೆ, ನಮ್ಮೂರಾಗ ಇಬ್ಬರು ಹುಡುಗರು ಫೇಲ್ ಆಗ್ಬಿಟ್ರು ಸ್ಕೂಲಲ್ಲಿ. ಅಕ್ಕಪಕ್ಕದ ಮನೆಯಲ್ಲೇ ಅವ್ರ ಅಪ್ಪ ಅಮ್ಮನ ಬೈದು ಇವ್ರ ಅಪ್ಪನ ಬೈಸು ನೋಡಿ ದಿವಸ ಬೈಯೋದು, ನೋಡಪ್ಪ ಅವ್ನು ಹೆಂಗೆ ಪಾಸ್ ಆದ, ಅವ್ನು ಹೆಂಗೆ ಮೆಡಿಕಲ್ಗೆ ಹೋದ, ಇವ್ನು ಹೆಂಗೆ ಇಂಜಿನಿಯರ್ ಆದ, ನೀವೇನು ಏನೋ ಅದು ಮನಸ್ಸಿಗೆ ನೋವು ಹಂಗೆ ಹೇಳ್ಬಿಟ್ಟು ಅದು ಪಿ ಸಿ ಓದಂಥ ಹುಡುಗರು. ಕೊನೆಗೆ ಯೋಚನೆ ಒಬ್ಬ ದಿವಸ ತಂದೆ ತಾಯಿಗಳು ಹಿಂಸೆ ಮಾಡೋದು ನೋಡಿ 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 ಕೊನೆಗೆ ಇಬ್ಬರು ಏನಾರ ಮಾಡಿ ಊರು ಬಿಟ್ಟು ಹೋಗಿ ಏನು ದುಡಿಯೋ ಮಾಡೋಣ ಬರಲಿ, ಬೆಂಗ್ಳೂರಿಗೆ ಹೋಗೋಣ ಅಂತ ಮಾತಾಡ್ಕೊಂಡ್ರಂತ. ಅವ್ರು ಯಾರೋ ಬುದ್ಧಿ ಅಂತ ಹೇಳಿದ್ರೆ ನೀವು ಬೆಂಗ್ಳೂರಿಗೆ ಗಿಂಗ್ಳೂರಿಗೆ ಹೋಗ್ಬೇಡ್ರಿ ಅಂತ ಒಂದು ಸಲಹೆ ಕೊಟ್ಟಂತೆ. ಅವ್ರು ಸೀದಾ ಮಂಗ್ಳೂರಿಗೆ ಹೋದ್ರಂತೆ. ಮಂಗಳೂರಲ್ಲಿ ಏನು ಮಾಡಿದ್ರು ಇಬ್ಬರು ಮಾತಾಡ್ಕೊಂಡು ಅನ್ಕೊಂಡ್ರೆ, ಯಾವುದೋ ಒಂದು ಒಳ್ಳೆ ಮಠದಲ್ಲಿ ಒಳ್ಳೊಳ್ಳೆ ಮೀನುಗಳು ಸಿಗ್ತಾವಂತವು, ಒಳ್ಳೆ ಪೌಷ್ಟಿಕ ಅಂದ್ರೆ ಬೆಲೆ ಬಾಳಂಥ ಮೀನುಗಳು. ಮೊನ್ನೆ ಯಾವುದೋ ಎರಡು ಕೋಟಿಗೆ ಮೂರು ಕೋಟಿಗೆ ಒಂದು ಮೀನು ಮಾರಿದ್ದಾರೆ ತಗೊಂಡ್ರೆ ಅಂತಂದು ಪೇಪರ್ನಲ್ಲಿ ಕೊಡೋದು. ಹಂಗೆ ಅವ್ರು ಇಬ್ಬರು ಏನು ಪ್ರತಿ ದಿವಸ ಹಾರ್ಬರ್ಗೆ ಹೋಗೋದು, ಒಂದು ಹತ್ತು ಹತ್ತು ಕೆ ಜಿ ಇಬ್ಬರು ಮೀನು ಕೊರತೆ ಮಾಡೋದು. ಒಬ್ಬರು ಈ ಮೂಲೆ ಇಟ್ಕೊಂಡಾಗ ಇನ್ನು ಹತ್ತು ಕಿಲೋಮೀಟರ್ ದೂರ ಆ ಮೂಲೆ ಇಟ್ಕೊಂಡು ಮಾತಾಡಿದಂತೆ. ಇವನು ಇಲ್ಲಿ ಮಾಡುತ್ತೆ, ಭಾಳ ಒಳ್ಳೆ ಮೀನಿದು, ಮಂಗಳೂರು ಮೀನಿದು, ಫಿಶ್ ಬಂಗಾರದ ಮೀನಿದು, ಇದು ತಿಂದವರು ಬುದ್ಧಿವಂತರಾಗಲಿ, ರಾಷ್ಟ್ರ ಪ್ರಧಾನಮಂತ್ರಿ ಆಗಲಿ, ಹಿಂದೆ ಎಮ್ ಎಲ್ ಎಗಳಾಗಲಿ, ರಕ್ಷರಾಗಲಿ, ಪ್ರೊಫೆಸರ್ ಅಂತ ಹೇಳ್ತಾ ಇದ್ದಂತೆ. ಹೆಂಗಪ್ಪ ಕೆ ಜಿ ಅಂದರೆ ನೂರು ರೂಪಾಯಿ ಅನ್ನೋ. ಅವ್ನು ನೂರು ರೂಪಾಯಿ ಮಾಡ್ತಾನೆ ಇದ್ದ. ಇವನು ಆ ಕಡೆ ಇದ್ದರೆ ಐವತ್ತು ರೂಪಾಯಿ ಮಾಡ್ತಾ ಇದ್ದೆ ಅಂತ. ಅಲ್ಲಿ ವ್ಯಾಪಾರ ಮಾಡೋ ಅವನು ಐವತ್ತು ರೂಪಾಯಿಗೆ ಮಾಡ್ತಾ ಇದ್ದೆ. ಅವನದು ಖರ್ಚಾಗೋದು, ಇವಂದು ಖರ್ಚಾಗೋದು. ಕೊನೆಗೆ ಐವತ್ತು ರೂಪಾಯಿ ಮಾಡಿದ್ರೆ ಎಷ್ಟು ಖರ್ಚಾಗುತ್ತೋ ಅವ್ನು ಹೆಚ್ಚಿಗೆ ಖರ್ಚಾಗೋದು. ಇದು ಕಮ್ಮಿ ಮಾಡಿದ್ರು ಸಹ ಇದು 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 ರೇಟ್ ನೂರು ರೂಪಾಯಿ ಖರ್ಚಾಗುತ್ತೆ. ಹಿಂಗೆ ಒಂದು ಮೂರು ನಾಲ್ಕು ತಿಂಗಳಾದಮೇಲೆ ಸ್ನೇಹಿತರು ಮನೆಗೆ ಒಂದು ಊಟಕ್ಕೆ ಸೇರ್ಕೊಂಡ್ರಂತೆ. ಆ ಏನು ಬಾ ಮೀ ಅದು ಹೆಸರಕ್ಕೆ ಹೋಗಲ್ಲ. ಆ ಮೀನನ್ನು ಊಟ ಮಾಡ್ತಾ ಮಾಡ್ತಾ ಸ್ನೇಹಿತರು ಇಬ್ಬರು ಕೂತ್ಕೊಂಡು ಭಾಳ ಚೆನ್ನಾಗಿತ್ತು ಈ ಮೀನು, ಎಲ್ಲಿಂದ ತಂದಿ ನೀನು ಅಂತ ಕೇಳಿದಂತೆ. ಇಲ್ಲ, ನಾನು ಇಂಥ ಕಡೆ ಹಾರ್ಬರ್, ನಾನು ಇಂಥ ಮಠದಲ್ಲಿ ಅಲ್ಲಿ ತಗೊಂಬಂದಿದ್ದೆ. ಹೆಂಗೆ ಕೆ ಜಿ ಏನು? ನೂರು ರೂಪಾಯಿ ಅನ್ನಂತೆ. ಅಲ್ಲಿ ನಾನು ಐವತ್ತು ರೂಪಾಯಿ ತರ್ತೇನೆ, ನೀನು ನೂರು ರೂಪಾಯಿ ಕೊಟ್ಟೆ ಅನ್ನಂತ. ಅದೇ ಇದು ಸೇಮ್ ಮೀನು, ಅದೇ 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 ಜಾತಿ ಮೀನು ಅದು. ಕೊನೆ ಬೆಳಿಗ್ಗೆ ಹೋದ್ನಂತೆ. ಅಲ್ಲೋ ನಮ್ಮ ಆ ಕಡೆಯಿಂದ ಐದು ಕಿಲೋಮೀಟ್ರ್ ದೂರದಾಗ ನಮ್ಮ ಸ್ನೇಹಿತರು ಮನೆಗಳಿದಾವೆ, ಅವರೆಲ್ಲ ಐವತ್ತು ರೂಪಾಯಿ ಕೊಡ್ತಾರೆ ಒಂದು ಕೆ ಜಿ ಮೀನಿಗೆ, ನೀನು ನೂರು ರೂಪಾಯಿ ತ ಇದು ನೂರು ರೂಪಾಯಿ ತಗೊಂಡೆ ಅಂತ ಗಾಡಿ. ಹೌದು ಸ್ವಾಮಿ, ನನ್ನ ಮೀನು ಅಂತ ಬಂಗಾರದ ಮೀನಿದು, ಬುದ್ಧಿಶಕ್ತಿ ಮೀನು ಅಂತೆ. ಸಾಧ್ಯವಿಲ್ಲ, ಸಾಧ್ಯ ಇಲ್ಲ, ಈಗ ನನಗೆ ಹೆಚ್ಚಿಗೆ ಒಂದು ವರ್ಷದಾಗ ಅಂತ ಖರೀದಿ ಮಾಡಿದ್ದೀನಿ, ನೀನು ವಾಪಸ್ ನನಗೆ ಹತ್ತು ಸಾವಿರ ರೂಪಾಯಿ ಕೊಡಲೇಬೇಕು ಅಂತ ಹಠ ಹೇಳಿದಂತೆ. ಅವಾಗ ಹೇಳಿದಂಥ ಹುಡುಗ, ಅಂದರೆ ಬುದ್ಧಿವಂತ ಹುಡುಗ ಅವನು, ಏನಂತೆ, ಸ್ವಾಮಿ ನೀವು ನೀವು ಒಂದು ವರ್ಷ ತಗೊಂಡು ಹೋತಂದ್ರಲ್ಲ, ಅವಾಗ ನೀವು ದಡ್ಡರಾಗಿದ್ರಿ, ನನ್ನ ಮೀ ಮೀನು ತಿಂದ ನೀವು ಜಾಣ್ರಾಗಿ ನನ್ನ ದುಡ್ಡು ಕೇಳ್ತೀರಿ, ನನಗೆ ಇನ್ನೂ ಹೆಚ್ಚಿಗೆ ಹತ್ತು ಸಾವಿರ ಅಕ್ಕಿ ಕೊಡ್ಬೇಕು ಅಂತ ಹೇಳ್ತೀರಿ. ಹಿಂಗೆ ಬುದ್ಧಿಶಕ್ತಿ ಉಪಯೋಗ್ರಿ ಉಪಯೋಗ ಉಪಯೋಗಿಸ್ಕೊಂಡು ನಿಮ್ಮ ಜೀವನ ಸಾಕ್ತಕ್ಕಂಥ ಜೈ ಧೈರ್ಯವನ್ನು ತಗೊಳ್ಳಿ ಅಂತಕ್ಕಂಥ ಮಾತಲ್ಲಿ ಕೊನೆಯ ನಾನು ಫೇಲಾದಂಥ ವಿದ್ಯಾರ್ಥಿಗಳ ಪರ, ನಾನು ನಾವು ಫೇಲಾದ ವಿದ್ಯಾರ್ಥಿಗಳ ಪರ ನಿಮ್ಗೆ ಹೇಳೋದು ನಾನು ಒಂದು ಧೈರ್ಯದ ಮಾತು ಹೇಳ್ತೇನೆ. ಒಂದು ಒಬ್ಬ ಹುಡುಗ ಫೇಲಾಗಿದ್ದ, ರೈತರ ಮಗ, ನನ್ನಂಗೆ ರೈತರ ಮಗ. ಅವ್ರ ತೋಟದ ದೊಡ್ಡ ಹೊಂಡ ಇತ್ತು ನೀರಕ್ಕೆ. ಹೊಂಡ ಹತ್ರ ಹೋಗಿ ಬೆಳಿಗ್ಗೆ ಹೋಗಿ ಕುತ್ಕೊಂಡು ನೋಡ್ತಾ ಇದ್ದಂತೆ ಬೇಜಾರಾಯ್ತು, ಏನು ನೋಡಿ ಹೊಂಡಕ್ಕೆ ಹಾರಬೇಕು ಅಂತ ತಲೆಯಾಗಿ ನಾವು ಬೇರೆ ಭಾಳ ಜನ ನೋಡ್ತೀವಿ, ನೇಣಕ್ಕೆ ಅನ್ನೋದು ಯಾವುದು ಫೇಲ್ ಆಗೋದು. ಕೊನೆಗೆ ಅವನೇನು ಮಾಡಿ ನೋಡ್ತಾ ಇದ್ದಂತೆ ಒಂದು ಅಳುದು ಅಳುದು ನೀರ ಮುಳುಗೋದು ತೊಟ್ಟೆಗೆ, ರಸ್ತೆ ನೀರು ಹಾಕೋದು, ನೀರ ಮುಳುಗೋದು, ರಸ್ತೆ ನೀರು ಹಾಕೋದು, ನೀರು ಮಾಡ್ತಾ ಇದ್ದಂತೆ. ಈ ಹುಡುಗ ಅಲ್ಲ ಅದಕ್ಕೆ ಅಲ್ಲಿಗೆ ಹೇಳಿದ್ದೆ, ಏನು ಪೆದ್ದದಿಯಪ್ಪ ನೀನು, ಈ ಟೈಪ್ ನಿನ್ನ ಭಾರ ಅಂತ ಹೇಳಿ ನೀರು ಹಾಕ್ತಾರೆ ರಸ್ತೆಗೆ ಧೂಳಾಗತ್ತೆ ಅಂತ ಹೇಳ್ತೀರಂತ ಹಾಸ್ಯ ಮಾಡ್ತಾ ಇದ್ದಂತೆ. ಹಿಂಗೆ ಮಾಡ್ತಾ ರಾತ್ರಿ ಮನೆಗೆ ಹೋಗಲಿಲ್ಲ ಅವನು, ಅಲ್ಲೇ ಅಲ್ಲೇ ಕೂತದ್ದ. ಬೆಳಗ್ಗೆ ಎದ್ದು ನೋಡಿದಾಗ ರಸ್ತೆ ಇಷ್ಟು ನೀರು ಹಸಿ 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 ಆಗಿತ್ತಂತೆ. ಅವಾಗ ಅವಳು ಹೇಳ್ತಂತೆ, ಅದು ತಮ್ಮ ದಡ್ಡ ನೀನು ಹಂಗೆ ಇದು ಆತ್ಮಹತ್ಯೆ ಪ್ರಯತ್ನ ಮಾಡೋಕ್ಕೊಬ್ಬರು ಆತ್ಮಹತ್ಯೆ ಮಾಡ್ಕೊಳ್ಳಿ, ಮನಸ್ಸು ಮಾಡಿದರೆ ಮನಸ್ಸು ಮಾಡಿದರೆ ನೀನು ಪುನಃ ಮುಂದಿನ ವರ್ಷ ರ್ಯಾಂಕ್ ತಗೊಂತೀಯ, ಧೈರ್ಯವಾಗಿರು, ನೀನು ನೋಡಿ ನೋಡಿ ನೀನು ಏನೂ ಆಗಲ್ಲ ನಾನು ಇದೆ ಅಂತ ಹೇಳಿದೆ. ಅಂಥ ದೊಡ್ಡ ಸರೋವರದ ನೀರ ನಿನ್ನ ಕೈಲಿ ಖಾಲಿ ಮಾಡೋಕ್ಕಾಗುತ್ತಾ ಅಂತ ಇಷ್ಟು ಉದ್ದದ ವಸ್ತಿಗೆ ನೀನು ನೀರು ಹಾಕೋಕ್ಕಾಗುತ್ತಂತ ಚೇಷ್ಟೆ ಮಾಡಿದ್ದೆ. ನೀನು ನೀನೇ ಸ ನೀನು ನೋಡಿ ಎಷ್ಟು ನೀನು ಎಷ್ಟು ನಾನು ನೀನು ನೆನೆಸೀನಿ. ಹಾಗಾಗಿ ನೀನು ಸಹ ಮುಂದಿನ ವರ್ಷ ನೀ ಚೆನ್ನಾಗಿ ಕಷ್ಟಪಟ್ಟು ಓದು, ನೀನು ಸಹ ರ್ಯಾಂಕ್ ಪಡೆದ ಹುಡುಗ ಮುಂದಿನ ವರ್ಷ ಅಲ್ಲೇ ಮಾತು ಕೇಳಿದ್ರು ರ್ಯಾಂಕ್ ಪಡೆದಂತ. ಹಾಗೆ ನೀವೆಲ್ಲರೂ ಸಹ ಶ್ರಮಪಟ್ಟು ಓದಿ ಧೈರ್ಯವಾಗಿ ಓದಿ ಅಂತ ಹೇಳಿ ಪೋಷಕರು ಸಹ ಮಕ್ಕಳು ಪ್ರೋತ್ಸಾಹ ಕೊಡ್ರಿ ಅಂತ ಮಾತನ್ನು ಹೇಳಿ ಅವಕಾಶಕ್ಕೋಸ್ಕರ ಎಲ್ಲರಿಗೂ ತಮ್ಮೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಶುಭಾಶಯನ್ನು ಕೋರಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.